ನಮಸ್ಕಾರ ವೀಕ್ಷಕರೇ, ಬರೀ ರೈಸ್ನ ಬಳಸ್ಕೊಂಡು ವೆಜ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದರೆ ಇವಾಗಲೇ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಮೊದಲಿಗೆ ವೀಕ್ಷಕರೇ, ಗ್ಯಾಸ್ ಮೇಲೆ ಒಂದು ಅಗ್ಲವಾಗಿರುವಂಥ ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಒಂದು ಐವತ್ತು ಗ್ರಾಮ್ ಆಗುವಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನು ತುಪ್ಪ ಹಾಕೊಂಡಿದ್ದೀನಿ. ನಿಮ್ಮ ಮನೇಲಿ ಇರುವಂಥ ಪಲಾವ್ ಮಸಾಲಾನ ಯಾವ್ದ್ಯಾವ್ದಿದೆ ಅದು ಹಾಕೊಳ್ಳಿ. ಎರಡು ಈರುಳ್ಳಿನ ಸಣ್ಣಗೆ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ. ಈರುಳ್ಳಿನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಅದು ಹೇಗೆ ಫ್ರೈ ಮಾಡ್ಕೋಬೇಕು ಅಂತಂದರೆ ಬ್ರೌನ್ ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಇವಾಗ ವೀಕ್ಷಕರೇ, ಒಂದೆರಡು ಟೇಬಲ್ ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಮನೆಯಲ್ಲೇ ಮಾಡಿರುವಂಥ ಪೇಸ್ಟ್ ಇದು. ಇದನ್ನು ಅಷ್ಟೇ ಹಸಿ ವಾಸನೆ ಹೋಗಬೇಕು, ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ ಬ್ರೌನ್ ಕಲರ್ ಇನ್ನೂ ಬಂದಿರಲಿಲ್ಲ, ಅದು ಒಂದು ಸೆವೆಂಟಿ ಪರ್ಸೆಂಟ್ ಬೆಂದಾದ್ಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಂಡೆ. ಹಾಕೊಂಡಾದ್ಮೇಲೆ ಈರುಳ್ಳಿನೂ ಚೆನ್ನಾಗಿ ಫ್ರೈ ಆಗುತ್ತೆ. ವೆಜ್ ಬಿರಿಯಾನಿ ಅಂತ ಅಂದಮೇಲೆ ಬಟಾಣಿ ಹಾಕ್ತಲೇ ಇರೋಕ್ಕಾಗುತ್ತೆ, ಅದಕ್ಕೆ ಗ್ರೀನ್ ಬಟಾಣಿನ ಸ್ವಲ್ಪ ಹಾಕ್ತಾ ಇದ್ದೀನಿ. ಅದನ್ನು ಸಹ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದ್ರ ಜೊತೆನೆ ಫ್ರೈ ಆಗುತ್ತೆ ಬಟಾಣಿನೂ ಸಹ. ಇವಾಗ ಒಂದು ಕಾಲು ಲೀಟ್ರಲ್ಲಿ ಅರ್ಧ ಮೊಸರನ್ನ ಹಾಕ್ತಾ ಇದ್ದೀನಿ. ಕಾಲು ಲೀಟ್ರ್ ಪ್ಯಾಕೆಟ್ ಬರುತ್ತಲ್ಲ, ಅದರಲ್ಲಿ ಅರ್ಧ ಮೊಸರನ್ನ ಹಾಕೋತಾ ಇದ್ದೀನಿ. ನೀಟಾಗಿ ಒಂದ್ಸಲ ಮಿಕ್ಸ್ ಮಾಡ್ಕೊಳ್ಳಿ, ಫ್ರೈ ಮಾಡ್ಕೊಳ್ಳಿ. ಆದ್ಮೇಲೆ ಟೊಮೊಟೊ ಹಣ್ಣು ಉದ್ದುದ್ದನೆಗೆ ಸಣ್ಣದಾಗೆ ಹೆಚ್ಕೊಂಡಿದ್ದೀನಿ, ಅದನ್ನು ಸಹ ಇವಾಗ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ನಾನು ಟೊಮೊಟೊ ಹಣ್ಣನ್ನ ಉದ್ದುದ್ದನೆಗೆ ಹೆಚ್ಕೊಂಡಿದ್ದೀನಿ ಅಂತ ನೀವು ಹಾಗೆ ಹೆಚ್ಕೋಬೇಕು ಅಂತ ಏನಿಲ್ಲ. ಎಲ್ಲ ಬಿರಿಯಾನಿಗಳಿಗೂ ಇದೇ ಥರ ಹಚ್ಕೋತಾರೆ. ನಿಮಗೆ ಬೇಕಾಗಿರೋ ರೀತಿ ನೀವು ಹಚ್ಕೋಬೋದು. ಅದ್ರ ಜೊತೆನೆ ಒಂದು ಅರ್ಧ ನಿಂಬೆ ಹುಳಿನ ಹಿಂಡ್ಕೋತಾ ಇದ್ದೀನಿ. ಇವಾಗ ಟೊಮೊಟೊ ಹಣ್ಣು ಸಾಫ್ಟ್ ಆಗೋ ರೀತಿನಲ್ಲಿ ನಾವು ಫ್ರೈ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಒಂದ್ಸಲ ಕುದಿ ಬರಬೇಕು, ಆ ರೀತಿ ಫ್ರೈ ಮಾಡ್ಕೊಳ್ಳಿ. ಇವಾಗ ಒಂದು ಮೂರು ಟೇಬಲ್ ಸ್ಪೂನ್ ಅಷ್ಟು ಖಾರದ ಪುಡಿ ಹಾಕ್ತಾ ಇದ್ದೀನಿ. ನಮ್ಮ ಮನೇಲಿ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ, ಅದಕ್ಕೋಸ್ಕರ ತ್ರೀ ಟೇಬಲ್ ಸ್ಪೂನ್ ಹಾಕ್ತಾ ಇದ್ದೀನಿ. ನೀವೇನಾದ್ರು ಕಮ್ಮಿ ತಿನ್ನೋರಾದರೆ ಕಮ್ಮಿ ಹಾಕೊಳ್ಳಿ, ಒಂದೆರಡು table spoon, one table spoon ಆ ರೀತಿ ಹಾಕೋಬೋದು. ಒಂದು ನಿಮಿಷ ಫ್ರೈ ಮಾಡಿದ್ದಾದ್ಮೇಲೆ ನೋಡಿ ಎಷ್ಟು ಚೆನ್ನಾಗಿ ಗ್ರೇವಿ ಬಂದಿದೆ ಅಂತ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಅದ್ರ ಜೊತೆನೆ ನಾನು ಕೊತ್ತಂಬರಿ ಸೊಪ್ಪನ್ನು ಹಾಕೋತಾ ಇದ್ದೀನಿ ಒಂದು ಸ್ವಲ್ಪ. ಇವಾಗ ಒಂದ್ಸಲ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ, ಒಂದು ತರ್ಟಿ ಸೆಕೆಂಡ್ವರೆಗೂ ಫ್ರೈ ಮಾಡ್ಕೊಳ್ಳಿ. ನೋಡಿ ಗೊಜ್ಜು ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ, ತುಂಬಾ ರುಚಿಯಾಗಿ ಬರುತ್ತೆ. ಒಂದು ಹತ್ತು ನಿಮಿಷದಲ್ಲೇ ರೆಡಿ ಆಗೋಗುತ್ತೆ. ಈ ಟಿಫನ್ ರೆಸಿಪಿ ವೆಜಿಟೇರಿಯನ್ ಇರ್ತಾರಲ್ಲ ಅವ್ರಿಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಬಾಯಿಗೆ ತುಂಬ ಚೆನ್ನಾಗಿ ಸಿಗುತ್ತೆ, ಖಾರ ಎಲ್ಲ ಚೆನ್ನಾಗಿ ಬರುತ್ತೆ. ನೋಡಿ ಈ ರೀತಿ ಆದಮೇಲೆ ಒಂದು ಅರ್ಧ ಕೆ ಜಿ ಅಕ್ಕಿನ ತೊಳೆದ್ಬಿಟ್ಟು ನಾನು ಹಾಕೋತಾ ಇದ್ದೀನಿ. ನಾನು ಹಾಕೋತಾ ಇರೋ ಅಕ್ಕಿ ಸೋನಾ ಮಸೂರಿ ಅಕ್ಕಿ ಹಾಕೋತಾ ಇದ್ದೀನಿ ಇವತ್ತು. ಇವಾಗ ಅಕ್ಕಿನ ಒಂದು ಅರ್ಧ ನಿಮಿಷದವರೆಗೂ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಯಾಕಂದ್ರೆ ಮಸಾಲೆ ಎಲ್ಲ ಅಕ್ಕಿಗೆ ಚೆನ್ನಾಗಿ ಹಿಡಿಯುತ್ತೆ, ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ಒಂದು ಮೂವತ್ತು ಸೆಕೆಂಡು ಬಿಟ್ಬಿಟ್ಟು ಆಮೇಲೆ ನೀರು ಹಾಕೊಳ್ಳಿ. ನಾನು ಅರ್ಧ ಕೆ ಜಿ ಅಕ್ಕಿಗೆ ಎಷ್ಟು ನೀರು ಬೇಕೋ ಅಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನಾನು ಅಳತೆ ಮೇಲೆ ಹಾಕಿಲ್ಲ, ಕಣ್ಣಿನ ಅಳತೆಯಲ್ಲೇ ನಾನು ಹಾಕೋದು. ಒಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಕಮ್ಮಿ ಆದರೂ ಪರವಾಗಿಲ್ಲ. ನಾವು ಬಾಣಲಿನಲ್ಲಿ ಮಾಡ್ತಿರೋದ್ರಿಂದ ಹಾಗೆ ಇಂಗಿಸ್ಲೂಬೋದು, ಮತ್ತೆ ಬೇಕಾದರೆ ಹಾಕೋಬೋದು ನೀರನ್ನ.
ನೋಡಿ, ಮುಚ್ಬಿಟ್ಟು ಈ ಥರ ಕುದಿ ಬರ್ಸಿದ್ದೀನಿ. ಈಗ ಮತ್ತೆ ಒಂದು ಐದು ನಿಮಿಷ ಬಿಟ್ಟು ನೋಡಿದ್ರೆ ಎಷ್ಟು ಚೆನ್ನಾಗಾಗಿರುತ್ತೆ ನೋಡಿ. ನೈಂಟಿ ಪರ್ಸೆಂಟ್ ಬೆಂದೇ ಹೋಗಿರುತ್ತೆ ಅಕ್ಕಿ, ಬೇಗನೆ ಬೆಂದೋಗುತ್ತೆ. ಒಂದು ಹತ್ತು ನಿಮಿಷದೊಳಗೆ ಬೆಂದೋಗಿರುತ್ತೆ ಅಕ್ಕಿ ಹಾಕಿದ್ಮೇಲೆ ನಾವು. ನೋಡಿ, ನಾವು ಕುಕ್ಕರಲ್ಲಿ ಮಾಡೋದ್ಕಿಂತ ಈ ರೀತಿ ತಪ್ಪಲೆನಲ್ಲಿ ಬಾಣಲಿನಲ್ಲಿ ಮಾಡೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ, ಉಡುಡಿಯಾಗಿ ಸಹ ಬರುತ್ತೆ. ಇವಾಗ ಒಂದು ಐದು ನಿಮಿಷ ಬಿಟ್ಟು ನೋಡಿದ್ರೆ ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ, ಉದ್ರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ. ಪರ್ಫೆಕ್ಟ್ ವೆಜ್ ಬಿರಿಯಾನಿ ಅಂತಲೇ ಹೇಳ್ಬಹುದು. ಈ ಟಿಫನ್ನ ನಮ್ಮ ಮನೆಯಲ್ಲಿ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂದರು, ಅದೇ ಖುಷಿ ಆಯಿತು ನನಗೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ನೀವು ಈ ರೀತಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ರುಚಿಯಾಗಿ ಬಂದೇ ಬರುತ್ತೆ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಇದೇ ಥರ ಈಸಿ ರೆಸಿಪೀಸ್ಗೆ ನನ್ನ ಚಾನಲ್ನ ಫಾಲೋ ಮಾಡ್ತಾ ಇರಿ. Thank you.